ಪಟಾಕಿ ಆಡ್ಸವ್ರೆ, ಸ್ಪಾಟ್ ಆಗವ್ರೆ.
ಅದಕ್ಕೆ ತಗಲಿ ತಗಲಿ ಬಿಸಿಯಾಗಿ ಪಟಾಕಿ ಬ್ಲಾಸ್ಟ್ ಆಗಿದೆ.
ಇಬ್ಬರು ಮಕ್ಕಳು ಸ್ಪಾಟ್ ಆಗಿದ್ದಾರೆ.
ಹಾಂ, ತಗೊಂಡೋಗೋ ಟೈಮಲ್ಲಿ
ಕೆಲವ್ರಿಗೆಲ್ಲ ಏಟಾಗೈತೆ. ಹಾ, ದೊಡ್ಡ ದೊಡ್ಡ ಇಟ್ಟಿದ್ದಾರೆ.
ಒಬ್ರು ಹೋಗೈತಿ ಅಂತ ಹೇಳಿದ್ರು. ಇಷ್ಟುದ್ದಾನೆ ಹುಡುಗ, ಇಲ್ಲೇ ಫುಲ್ಲು ಬಟ್ಟೆ ಎಲ್ಲ.
ಪೊಲೀಸವ್ರಿಗೆ ಪೊಲೀಸವ್ರ ಕೈಗೆ ಮೂಳೆ ಎಲ್ಲ ಇದಾಗಿ ಫ್ರಾಕ್ಚರ್ ಆಗಿದೆ. ಪಟಾಕಿ ಸ್ವಾಮಿ, ದಯವಿಟ್ಟು ಸುಮಾರು ಸುಮಾರು ಜನಕ್ಕೆ ಏಟಾಗವೆ.
ಪೊಲೀಸ್ ಅವರಿಗೆ ಇದು ನಮ್ಗೇನೆ ಕಾಣಿಸ್ತಾ ಇದು ಎದುರು.
ನನ್ನ ಮಕ್ಳು ಏನು ಹದ್ದು ಪದ್ದಿಲ್ಲ, ಹಂಗ ಆಡ್ತಾರೆ ನನ್ನ ಮಕ್ಳು. ಇಲ್ಲಿ ತಂದೆ ತಾಯಿಗೆ ತಾಕಲ್ಲ ನನ್ನ ಮಕ್ಕಳು.
ಇದೆ ಇಲ್ಲ ಇದೆ.
ಹಾಂ, ಆ ಗಾಡಿ.
ಸರ್, ಪಟಾಕಿ ಇಂದ.